ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಇದ್ದೀವಿ. ಈ ಆಚರಣೆಗೆ ಇವತ್ತಿನ ದಿನ ಉಪಸ್ಥಿತರಿರುವ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ವಿಭಾಗೀಯ ಮಟ್ಟದ ಜಾಯಿಂಟ್ ರಿಜಿಸ್ಟರ್ ಮಲ್ಕೋಡಣ್ಣವರೇ ಹಾಗೂ ಯೂನಿಯನ್ನಿನ ಅಧ್ಯಕ್ಷರ ಮುಗುತೆಯವರೇ, ನಮ್ಮ DR madam ಅವರು, ಜೊತೆ ಜೊತೆಗೆ DCC ಬ್ಯಾಂಕಿನ MD ಅವರು ಮಂಜುಳಾ ಸಹೋದರಿಯರೇ, ಯೂನಿಯನ್ನಿನ ಆತ್ಮೀಯ ಸಹೋದರಿ ಮಲ್ಲಮ್ಮ ಅವರೇ, ವಿಶೇಷವಾಗಿ ಗಾಂಧಿಗಂಜಿನ ಬ್ಯಾಂಕಿನ ಅಧ್ಯಕ್ಷರು ಈಗ ತಾನೇ 50 ವರ್ಷ ಸಾಧನೆಯನ್ನು ಸಾಧಿಸಿದಂಥ ವಿಜಯಕುಮಾರ್ ಪಾಟೀಲ್ ಅವರೇ, ಸುವರ್ಣ ಮಹೋತ್ಸವದ ಆಚರಣೆ ಮಾಡಿದಂಥ ಸಹೋದರ ವಿಜಯಕುಮಾರ್ ಪಾಟೀಲ್ ಅವರೇ, 18ನೇ ತಾರೀಕದ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಪಟ್ಟಣ ಬ್ಯಾಂಕ್ ಸಹಕಾರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಕರ್ನಾಟಕದ ಸಹಕಾರ ಗ್ರಾಹಕರ ಮಹಾಮಂಡಳ ನಿಮಿತ್ತ ಬೆಂಗಳೂರು, ಕರ್ನಾಟಕ ರಾಜ್ಯ ಪತ್ತಿನ ಸಹಕಾರ ಮಹಾಮಂಡಳ ಸಂಘ ನಿಮಿತ್ತ ಬೆಂಗಳೂರು, ಕರ್ನಾಟಕ ರಾಜ್ಯ ಸಹಕಾರ ಕುರಿ ಮತ್ತು ಮೇಕೆ ಸಾಗಾಣಿಕೆ ಸಂಘ ಮಹಾಮಂಡಳ ಬೆಂಗಳೂರು, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳ ಅದು ನಮ್ಮದೇ, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳ ಬೆಂಗಳೂರು, ಕರ್ನಾಟಕ ರಾಜ್ಯ ಸಹಕಾರ ತೆಂಗಿನ ನಾರಿನ ಮಹಾಮಂಡಳ ಬೆಂಗಳೂರು, ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಬೀದರ್, ಜಿಲ್ಲಾ ಸಹಕಾರ ಯೂನಿಯನ್ ಬೀದರ್, ಕಲಬುರಗಿ ವಿಭಾಗ ಯಾದಗಿರಿ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟ ಕಲಬುರಗಿ, ಜಿಲ್ಲಾ ಪಟ್ಟಣ ಬ್ಯಾಂಕ್ಗಳು ಮತ್ತು ಪತ್ತಿನ ಸಹಕಾರ ಸಂಘಗಳು ಮತ್ತು ಜಿಲ್ಲಾ ತಾಲೂಕಾ ಒಕ್ಕೂಟದ ಹುಟ್ಟುವಳಿ ಮಾರಾಟ ಸಹಕಾರ ಸಂಘಗಳು, ಜಿಲ್ಲೆಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಯ ಬ್ಯಾಂಕ್ಗಳು, ಜಿಲ್ಲೆಯ ಸಹಕಾರ ಸಕ್ಕರೆ ಕಾರ್ಖಾನೆಗಳು, ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಜಿಲ್ಲೆಯ ಸೌಹಾರ್ದ ಸಹಕಾರಿ ಸಂಘ ಹಾಗೂ ಇತರ ಸಹಕಾರ ಸಂಯೋಗದೊಂದಿಗೆ ಇದು DCC ಬ್ಯಾಂಕಿನ ಒಂದು ನೇತೃತ್ವದ ಜೊತೆಗೆ ನಮ್ಮ ಯೂನಿಯನ್ನಿನ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಗ್ತಾ ಇದೆ.
ಸುವರ್ಣ ಮಹೋತ್ಸವ.
ಇದರ ಒಂದು ಸ್ವಾಗತವನ್ನು ಕೋರುವರು ಅಮರ ಖಂಡ್ರೆಯವರಿದ್ದಾರೆ. ಮತ್ತು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು ತಮ್ಮೆಲ್ಲರಿಗೂ ವಿನಂತಿಪೂರ್ವಕವಾಗಿ. ಯಾಕಂದರೆ ಸಹಕಾರ ಕ್ಷೇತ್ರ ಹೀಗಿದೆ ಅಂದರೆ ಬಹಳ ಎಲ್ಲರೂ ಮನೆ ಮನೆಗೂ ನಿನಗಾಗಿ ನಾನು, ನಾನು ಎಲ್ಲರಿಗಾಗಿ ಒಂದು ಮಂತ್ರವನ್ನು ಘೋಷಣೆ ಮಾಡುವಂಥ ಸಹಕಾರ ಕ್ಷೇತ್ರ ಇದೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮಲ್ಲಿ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿ ಆಗಿ ಕಾರ್ಯಕ್ರಮವನ್ನು ಮಾಡಬೇಕು. ಮಾಡೋರು ನಾವು ಮಾಡಬಹುದು, ಆದರೆ ಪ್ರಚಾರ ಸಿಗೋದು ನಿಮ್ಮಿಂದೆ ಅಂತ ತಿಳ್ಕೊಂಡು ನಾನು ಭಾವಿಸಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮಕ್ಕೆ ಬಂದಿರುವಂಥ ಆತ್ಮೀಯ ಎಲ್ಲ ನನ್ನ ಸಹೋದರ ಸಂಕಟಕ್ಕೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳು.
ಆ ಸೌಂಡ್ ಇಲ್ಲ ನೋಡು.
ಎಲ್ಲರಿಗೆ ನಮಸ್ಕಾರ. ಬರುವ 18ನೇ ತಾರೀಕಿಗೆ ನಮ್ಮ ಬೀದರ್ ನಗರದಲ್ಲಿ ಏನು ಧೀರಾ ಕನ್ವೆನ್ಷನ್ ಹಾಲ್ ಇದೆಯಲ್ಲ ಜನ್ವಾಡ ರೋಡಿಗೆ, ಅಲ್ಲಿ ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹಾಂ ರೀ.
ಅದಕ್ಕ ಎಲ್ಲ ನಮ್ಮ ಬ್ಯಾಂಕಿನಾಗ ಮಾಡಿದೇವೆ. ಎಲ್ಲರೂ ಅವ್ರವ್ರ ಬ್ಯಾಂಕಿನಾಗ ಮಾಡೇ ಮಾಡ್ತಾರ. 7 ದಿನ ಅದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾವ.
7 ದಿವಸ ನಾವೆಲ್ಲರೂ
ಫಸ್ಟ್ ಡೇ 14ನೇ ತಾರೀಕಿಗೆ. ಅದಾದ ನಂತರ ಹಿಂಗೆ ಎಲ್ಲರೂ ಒಂದೊಂದ್ ದಿವಸ ಒಂದೊಂದಲ್ಲಿ ಇಟ್ಕೊಂಡಿರ್ತಾರ. ಅದಕ್ಕ ಅವತ್ತ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು. ಮತ್ತ ಈ 2 ದಿವಸದಾಗ ತಾವು ಅದಕ್ಕ ಎಷ್ಟು ನೀವು ಪ್ರಚಾರ ಕೊಡ್ತೀರಿ ಅದ್ರ ಮೇಲೂ ಬಹಳ ನಿರ್ಭರ ಅದ. ಹಾಗಾಗಿ ತಾವೆಲ್ಲ ಸಹಕಾರ ಬೇಕು ಅವತ್ತಿನ ದಿವಸದ ಸಲುವಾಗಿ ಅಂತ ತಮ್ಮನ್ನ ಮನವಿ ಮಾಡ್ಕೊತೀವಿ.
ಸರ್ ಅವರು ಹೇಳಿದ್ದಾರೆ, 18ನೇ ತಾರೀಕು ಜಿಲ್ಲಾ ಕನ್ವೆನ್ಷನ್ ಹಾಲಲ್ಲಿ 10:30 ಗಂಟೆಗೆ ಪ್ರಾರಂಭ ಆಗ್ತದೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಹೀಂ ಖಾನ್ ಸರ್ ಅವರು ಮತ್ತು ನಮ್ಮ ಆಡಳಿತ ಇದರಿಂದ ಫೆಡರೇಷನ್ನ ಅಧ್ಯಕ್ಷರಾದಂಥ ಜಿ.ಟಿ. ದೇವೇಗೌಡರವರು ಕೂಡ ಬರ್ತಾರೆ.
ಮೇಡಮ್, ಈಗ DC bank ಅದೇ ಹೊಸ ಅಧಿಕಾರ ಇದು ಬಂತಲ್ಲ ಮಂಡಳಿ, ಅದಾದ ನಂತರ ಏನೇನು ಡೆವಲಪ್ಮೆಂಟ್ ಆಗಿದೆ ಸ್ವಲ್ಪ ಹೇಳ್ಬೋದು?
ಅಲ್ಲ ಸರ್, ಇದು ನಾವು ಇದು 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಂಬಂಧ ಮಾತ್ರ ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು.
ಅಷ್ಟೇ.
ಇದರದ್ದು ಹೆಚ್ಚುವರಿಯಾಗಿ ಇಲಾಖೆ ಸಂಬಂಧ ಅಥವಾ DCC bank ಸಂಬಂಧ ಇನ್ನೊಂದಿನ ತಮ್ಮ ಜೊತೆ ಮಾತಾಡೋಣ. Thank you.
10:30 ಗಂಟೆಗೆ ಜಿಲ್ಲಾ ಕನ್ವೆನ್ಷನ್ ಹಾಲ್, ಜನವಾಡ ರೋಡ್. ಇದರಲ್ಲಿ ಸಪ್ತಾಹದ ವಿಶೇಷತೆ ಅಂದರೆ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಅದರಲ್ಲಿ ಆ ದಿನದ ವಿಷಯ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು. ಇದರ ಬಗ್ಗೆ ಉಪನ್ಯಾಸವನ್ನು ನೀಡುತ್ತಾರೆ. ಅದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ.
DC ಬ್ಯಾಂಕಲ್ಲಿ.
ಈ ಒಂದು ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಬೀದರ್ ಜಿಲ್ಲೆಯಲ್ಲೂ ಸಹ ನಾವು ನಮ್ಮ ಮಾನ್ಯ ಮಂತ್ರಿಗಳು, ಸಹಕಾರ ಮಂತ್ರಿಗಳು ಬೀದರ್ ಜಿಲ್ಲೆಯಲ್ಲೂ ಕೂಡ ಒಂದನ್ನು ಆಯ್ಕೆ ಮಾಡಿಕೊಂಡು ಇಲ್ಲೂ ಕೂಡ ಈ ಭಾಗದಲ್ಲೂ ಕೂಡ ಸಹಕಾರ ಸಪ್ತಾಹ ಸಮಾವೇಶ ನಡೆಸಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿರೋದ್ರಿಂದ ಬೀದರ್ನಲ್ಲೂ ಕೂಡ ಒಂದು ಸಹಕಾರ ಸಪ್ತಾಹದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮಗೆಲ್ಲ ತಿಳಿದಿರೋ ಹಾಗೆ ಸಹಕಾರ ಕ್ಷೇತ್ರದ ಕೊಡುಗೆ ದೇಶದ ಆರ್ಥಿಕತೆಯಲ್ಲಿ ಅಪಾರವಾದದ್ದು. ನಮ್ಮ ದೇಶದಲ್ಲಿ ಸಹಕಾರ ಸಂಸ್ಥೆಗಳು ಅತಿ ಹೆಚ್ಚಾಗಿರ್ತವೆ. India is having one of the largest cooperatives in the world. ಸುಮಾರು 8 ಲಕ್ಷಕ್ಕೂ ಹೆಚ್ಚು ಸಹಕಾರಿಗಳು, ಸಹಕಾರ ಸಂಸ್ಥೆಗಳು ಇಂಡಿಯಾದಲ್ಲಿ ಇದ್ದಾವೆ. ಅದಕ್ಕೋಸ್ಕರನೇ ನೆಕ್ಸ್ಟು ಮುಂದಿನ ವರ್ಷ 2025ನೇ ವರ್ಷದಲ್ಲಿ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಇಯರ್ ಅನ್ನೋ ಒಂದನ್ನು ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆಯವರು ಭಾರತ ದೇಶವನ್ನು ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ವರ್ಷದಲ್ಲಿ, ಮುಂದಿನ ವರ್ಷ 2025ರಲ್ಲಿ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಯೂನಿಯನ್ ಇಯರ್ ಅನ್ನೋ ಒಂದು ಕಾನ್ಫರೆನ್ಸನ್ನು ನ್ಯೂ ಡೆಲ್ಲಿನಲ್ಲಿ, ದೆಹಲಿನಲ್ಲಿ ಒಂದು ಆಯೋಜನೆ ಮಾಡಿಕೊಂಡಿದ್ದಾರೆ ವಿಶ್ವಸಂಸ್ಥೆ ವತಿಯಿಂದ. ನಮ್ಮ ದೇಶದಲ್ಲೂ ಸಹ ನಮಗೆಲ್ಲ ಗೊತ್ತಿರೋ ಹಾಗೆ ಸಹಕಾರಿ ಕ್ಷೇತ್ರದ ಕೊಡುಗೆ ದಿನದಿಂದ ದಿನಕ್ಕೆ ಆರ್ಥಿಕತೆಗೆ ಹೆಚ್ಚು ಒತ್ತ ಸಪೋರ್ಟನ್ನು ನೀಡ್ತಾ ಇದೆ. ನಮ್ಮ ದೇಶದ ಯಾವುದೇ ಕ್ಷೇತ್ರದಲ್ಲಿ ಆದರೂ ಸರಿ ತಗೊಳ್ಬೋದು ತಾವು, ಕೃಷಿಯಲ್ಲಿ, ಕೃಷಿಗೆ ಸಂಬಂಧಿಸಿದಂಥ ಒಂದು ಕೃಷಿ ಕ್ರೆಡಿಟ್ ಏನಿದೆ, ಅವರ ಒಂದು ಕೃಷಿಗೆ ಇರ್ತಕ್ಕಂಥ ಸಾಲ ಸವಲತ್ತುಗಳು ಅದರಲ್ಲಿ, ಮತ್ತು ಹಾಲು ಉತ್ಪನ್ನದಲ್ಲಿ, ಮತ್ತು ಈ ಕೃಷಿಗೆ ಬೇಕಾದಂಥ ಅದಕ್ಕೆ ಉತ್ತೇಜನ ನೀಡ್ತಕ್ಕಂಥ ಏನೇನು ಇದಾವೆ ಇನ್ಪುಟ್ಸ್ ಅಂತ ನಾವೇನು ಹೇಳ್ತೀವಿ, ಫರ್ಟಿಲೈಸರ್ಸ್ ಇರ್ಬೋದು, ಗೊಬ್ಬರ ಇರ್ಬೋದು, ಬೀಜಗಳಿರ್ಬೋದು, ಔಷಧಿಗಳು, ಇವೆಲ್ಲವನ್ನು ಸಹಕಾರ ಕ್ಷೇತ್ರದಿಂದ ಕೃಷಿಕರಿಗೆ, ನಮ್ಮ ದೇಶ ಕೃಷಿ ದೇಶ ಆಗಿರೋದ್ರಿಂದ ಸಹಕಾರ ಕ್ಷೇತ್ರದ ಮೂಲಕ ಕೃಷಿಕರಿಗೆ, ಕೃಷಿ ವೃತ್ತಿಯಲ್ಲಿ ಇರ್ತಕ್ಕಂಥ ರೈತರಿಗೆ ತುಂಬ ಸಹಕಾರ ಕ್ಷೇತ್ರ ಅವರಿಗೆ ಎಲ್ಲ ಒಂದು ಸೌಲಭ್ಯ ಸಿಗಬೇಕಾದಂಥ ಸೌಲಭ್ಯ ಅತಿ ಸುಲಭದಲ್ಲಿ ಸಿಗುವಂಗ ಹಾಗೆ ನಮ್ಮ ಸಹಕಾರ ಕ್ಷೇತ್ರ ಅವರಿಗೆ ಒಂದು ಈ ಕ್ಷೇತ್ರದಿಂದ ನೆರವನ್ನು ನೀಡ್ತಾ ಬಂದಿದೆ. ಸ್ವಾತಂತ್ರ್ಯದಿಂದ ಸಿಗ್ತಾಗಿಂದ ಈಗವರೆಗೂ ತುಂಬ ಒಂದು ಎಲ್ಲ ಒಂದು ಕ್ಷೇತ್ರದಲ್ಲೂ ಕೃಷಿ ಕ್ಷೇತ್ರದಲ್ಲಿ ಸಹಕಾರದ ಕೊಡುಗೆ ಅಪಾರವಾಗಿದೆ. ದೇಶದಲ್ಲಿ ಈಗ ಸುಮಾರು 20ರಿಂದ 25% ನಮ್ಮ ಆರ್ಥಿಕ ವ್ಯವಸ್ಥೆಗೆ ನಮ್ಮ ಸಹಕಾರ ಕ್ಷೇತ್ರದಿಂದನೇ ಬರ್ತಾ ಇದೆ. ಈ ಒಂದು ಸಪ್ತಾಹದ ಮೂಲಕ ನಾವು ಏನು ಇನ್ನೂ ಹೆಚ್ಚಿಗೆ ಇದುವರೆಗೂ ನಾವು ಏನು ಸಾಧನೆ ಮಾಡಿದ್ದೀವಿ ಸಹಕಾರ ಕ್ಷೇತ್ರದಲ್ಲಿ, ಮತ್ತು ಇನ್ನೂ ಮುಂದಕ್ಕೆ ಯಾವ ರೀತಿ ಸಹಕಾರ ಕ್ಷೇತ್ರವನ್ನು ಬೆಳೆಸಬೇಕು, ಸಹಕಾರ ಕ್ಷೇತ್ರದಿಂದ ಒಬ್ಬರಿಗೊಬ್ಬರಿಗೆ ಹೇಗೆ ಇನ್ನೂ ಉಪಯೋಗ ಆಗಬೇಕು ಅನ್ನೋ ಒಂದು ತಿಳುವಳಿಕೆ ಮತ್ತು ಇದನ್ನು ಏನು ಸಹಕಾರಿ ಕ್ಷೇತ್ರನ ಬಲವರ್ಧನೆ ಮಾಡುವಂಥ, ಸ್ಟ್ರೆಂಥನ್ ಮಾಡುವಂಥ ಒಂದು ಕಾರ್ಯಕ್ರಮದ ಸಲುವಾಗಿಯೇ ನಾವು ಈ ಒಂದು ಸಹಕಾರ ಸಪ್ತಾಹನ ಪ್ರತಿ ವರ್ಷ ನಾವು ನವೆಂಬರ್ 14ರಿಂದ 20ನೇ ತಾರೀಕುವರೆಗೂ ಇಡೀ ದೇಶದಲ್ಲಿ ನಾವು ಈ ಒಂದು ಇದನ್ನು ಒಂದು ಅರ್ಥಪೂರ್ಣವಾಗಿ ಹಮ್ಮಿಕೊಳ್ತೀವಿ. ಈ ಒಂದು ಇದರಲ್ಲಿ ತಮ್ಮ ಮಾಧ್ಯಮದ ಮೂಲಕನೂ ತಾವು ನಾವು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ತಾವು ಕೂಡ ತಮ್ಮ ಪ್ರಚಾರದ ಮೂಲಕ ಸಹಕಾರಿಗಳು ಬಂದು ಈ ಒಂದು ಏನು ಸಪ್ತಾಹನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ, ಎಲ್ಲರೂ ಭಾಗವಹಿಸಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.